ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮ ಕಥೆ ನಾನೆಂದಿಗೂ ನಿನ್ನವನೇ ಭಾಗ ಏಳು. ಮೊದಲ ಬಾರಿ ಪುರುಷ ಸ್ಪರ್ಶದಿಂದಾಗಿ ಅವಳ ದೇಹ ನವಿರಾಗಿ ಕಂಪಿಸುತ್ತಿತ್ತು. ಅವನ ಒರಟು ಹಸ್ತದೊಳಗಿತ್ತು ಅವಳ ಮೃದುವಾದ ಹಸ್ತ. ಅವಳ ಮೈಯ ನವಿರಾದ ಕಂಪನದ ಅರಿವು ಅವನಿಗೂ ಆಯಿತು. ಒಮ್ಮೆಗೆ ಅವಳ ಮೈ ಬಿಸಿ ಏರಿತ್ತು. ಅವಳ ದಂತವರ್ಣದ ಮುಖ ರಕ್ತವರ್ಣಕ್ಕೆ ತಿರುಗಿತ್ತು. ಅವನ ಇಂದಿನ ವರ್ತನೆ ಅವಳಿಗೆ ತೀರಾ ಅನಿರೀಕ್ಷಿತವಾಗಿತ್ತು. ಜನನಿ ತನ್ನ ಕ್ಯಾಬಿನ್ನಿಂದ ಹೊರಗೆ ಹೋಗುತ್ತಲೇ ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದ ಜ್ಯೇಷ್ಠ. ಜನನಿಗೆ ತಾನು ಸೋಮವಾರ ಆ ಫಾರ್ಮುಲಾವನ್ನು ಸುಧೀರ್ ಅಂಕಲ್ಗೆ ಕೊಡುವ ವಿಷಯ ಗೊತ್ತೇ ಇಲ್ಲ. ಅವಳು ಆ ವಿಚಾರವನ್ನು ಅಷ್ಟು ನಿಖರವಾಗಿ ಹೇಳುತ್ತಿದ್ದಾಳೆ ಎಂದರೆ ಅವಳು ಅವರ ಮಾತನ್ನು ಕೇಳಿಸಿಕೊಂಡೇ ಹೇಳುತ್ತಾಳೆ ಎಂದು ಅವನ ಮನಸ್ಸಿಗೆ ಅನಿಸತೊಡಗಿತು. ಈ ಹೊಸ ಮೆಡಿಸಿನ್ ಮಾರುಕಟ್ಟೆಗೆ ಬಿಡಬೇಕಾದರೆ ಅದರಲ್ಲಿ ಸತತವಾಗಿ ಒಂದೂವರೆ ವರ್ಷದ ಪರಿಶ್ರಮವಿದೆ. ಅದಕ್ಕಾಗಿ ತಾನು ಅನುಭವಿಸಿದ ಕಷ್ಟ ಅವನಿಗೆ ಗೊತ್ತು. ಇದೀಗ ತಾನೇ ಈ ಔಷಧ ಮಾರುಕಟ್ಟೆಗೆ ಬಿಡಲು ಯೋಗ್ಯ ಎಂದು ಪರಿಗಣಿಸಲ್ಪಟ್ಟಿರುವುದು. ಅದನ್ನು ತಮ್ಮ ರೈವಲ್ ಕಂಪೆನಿಗೆ ಕೊಟ್ಟರೆ? ತನ್ನ ಕಂಪೆನಿಗೆ ಆಗುವ ನಷ್ಟ? ಆ ಕಂಪೆನಿಯವರಿಗೆ ತುಂಬಾ ಲಾಭವಾಗುತ್ತದೆ. ಆದ್ದರಿಂದಲೇ ಅವರು ಸುಧೀರ್ ಅಂಕಲ್ಲಿಗೆ ದುಡ್ಡಿನ ಆಮಿಷ ತೋರಿಸಿ ಅವರಿಂದ ಫಾರ್ಮುಲಾ ತೆಗೆದುಕೊಳ್ಳಲು ಪ್ರಯತ್ನಪಡುತ್ತಿದ್ದಾರೆ. ಛೆ, ತಾನು ಜನನಿಗೆ ಬೈಯಬಾರದಾಗಿತ್ತು. ಅವಮಾನಿಸಬಾರದಾಗಿತ್ತು. ಟಿವಿ ಪರದೆಯ ಮುಂದೆ ಕಾಣುತ್ತಿದ್ದ ಸಿಸಿ ಕ್ಯಾಮೆರಾ ಫೂಟೇಜ್ನಲ್ಲಿ ಅವಳು ತನ್ನ ಕರವಸ್ತ್ರದಿಂದ ಕಣ್ಣು ಒರೆಸುತ್ತಿರುವುದು ಕಾಣಿಸಿತ್ತು. ಇಂದು ತುಂಬಾ ನೊಂದಿದ್ದಾಳೆ, ಅಳುತ್ತಿದ್ದಾಳೆ. ತಾನವಳಲ್ಲಿಂದು ಆ ರೀತಿ ವರ್ತಿಸಬಾರದಾಗಿತ್ತು ಎನಿಸಿತು ಜ್ಯೇಷ್ಠನಿಗೆ. ಅವಳಿಗೆ ಇದರಿಂದ ಯಾವ ಲಾಭವೂ ಇಲ್ಲ. ತಮ್ಮ ಕಂಪೆನಿ ಒಳಿತಿಗಾಗಿಯೇ ಅವಳು ಹೇಳಿದ್ದು. ಅಷ್ಟು ನಿಷ್ಠುರವಾಗಿ ಮಾತಾಡಬಾರದಾಗಿತ್ತು. ಒಂದು ವೇಳೆ ಅವಳು ಹೇಳಿದ್ದು ಸರಿ ಎಂದಾದಲ್ಲಿ ಅವಳ ಕ್ಷಮೆ ಯಾಚಿಸಬೇಕು ಎಂದುಕೊಂಡ. ಇನ್ನು ಮುಂದೆ ಯಾರನ್ನೂ ನಂಬಬಾರದು. ಕಾನ್ಫಿಡೆನ್ಶಿಯಲ್ ವಿಷಯವನ್ನು ಯಾರಿಗೂ ಹೇಳಬಾರದು ಎಂದು ತೀರ್ಮಾನಿಸಿಕೊಂಡ ಜ್ಯೇಷ್ಠ. ತುಂಬಾ ಯೋಚಿಸಿದ ಬಳಿಕ ಅವನಿಗೊಂದು ಉಪಾಯ ಹೊಳೆಯಿತು. ನಂಜಪ್ಪನವರನ್ನು ಕರೆದು ಸುಧೀರ್ ಅಂಕಲ್ನ ಬರೋಕೆ ಹೇಳಿ. ಅವರು ಅವನ ಕ್ಯಾಬಿನ್ಗೆ ಬರುತ್ತಲೇ ಕೂತ್ಕೊಳ್ಳಿ ಅಂಕಲ್, ನೀವು ತುಂಬಾ ದಿನಗಳಿಂದ ನಮ್ಮ ಹೊಸ ಮೆಡಿಸಿನ್ ಫಾರ್ಮುಲಾ ಬೇಕು ಅಂತ ಕೇಳ್ತಾ ಇದ್ರಲ್ಲ, ಇದರಲ್ಲಿದೆ ಅಂಕಲ್. ಇದು ತುಂಬಾ ಕಾನ್ಫಿಡೆನ್ಶಿಯಲ್. ನೀವು ಯಾರಿಗೂ ಹೇಳೋಲ್ಲ ಅಂತ ಗೊತ್ತು. ಇದರ ಹಿಂದೆ ನಮ್ಮ ಎಫರ್ಟ್ ಎಷ್ಟಿದೆ ಅಂತ ನಿಮಗೆ ಗೊತ್ತಲ್ಲ. ವಿಷಯ ಲೀಕ್ ಆದ್ರೆ ನಮಗೆ ತುಂಬಲಾರದ ನಷ್ಟವಾಗುತ್ತೆ. ನೀವು ನಮ್ಮ ಕಂಪೆನಿಗೆ ಯಾವತ್ತೂ ಮೋಸ ಮಾಡಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕೊಡ್ತಾ ಇದ್ದೀನಿ. ಸೂಕ್ಷ್ಮವಾಗಿ ಅವರ ಮುಖ ಭಾವವನ್ನೇ ಗಮನಿಸುತ್ತಾ ಹೇಳಿದ ಜ್ಯೇಷ್ಠ. ಅವರು ತುಂಬಾ ಸಂತೋಷದಿಂದ ಅವನು ಕೊಟ್ಟ ಫಾರ್ಮುಲಾವನ್ನು ತೆಗೆದುಕೊಂಡಿದ್ದರು. ಅವರು ಏನು ಮಾಡುತ್ತಾರೆ ಎಂದು ತಿಳಿಯಲು ಕೌಸ್ತುಭ್ ಎಂಬ ವ್ಯಕ್ತಿಯನ್ನು ನೇಮಿಸಿದ್ದ ಜ್ಯೇಷ್ಠ. ಕೌಸ್ತುಭ್ ಅವರ ಚಲನವಲನಗಳ ಮೇಲೆ ನಿಗಾ ವಹಿಸಿದ್ದು ಸುಧೀರ್ ಅವರಿಗೆ ಗೊತ್ತೇ ಆಗಲಿಲ್ಲ. ಜ್ಯೇಷ್ಠ ಆ ಫಾರ್ಮುಲಾವನ್ನು ಸುಧೀರ್ ಸರ್ ಗೆ ಕೊಟ್ಟಿದ್ದು ಜನನಿಗೂ ಕೇಳಿಸುವಂತೆ ಹೇಳಿದ್ದರಿಂದ ಅವಳಿಗೂ ಗೊತ್ತಾಗಿತ್ತು.
ತಾನು ಅಷ್ಟು ಹೇಳಿದ ಮೇಲೆಯೂ ತನ್ನನ್ನು ನಂಬಲಿಲ್ಲವಲ್ಲ. ತನ್ನ ಗುಂಡಿಯನ್ನು ತಾವೇ ತೋಡಿಕೊಳ್ಳುತ್ತಿದ್ದಾರಲ್ಲ ಸುಧೀರ್ ಸರ್ ನೇ ನಂಬಿದರಲ್ಲ. ಆ ಫಾರ್ಮುಲಾವನ್ನು ಕೊಟ್ಟು ತನ್ನ ಅವನತಿಗೆ ತಾನೇ ಕಾರಣರಾದರಲ್ಲ ಜ್ಯೇಷ್ಠ ಸರ್. ಅವಳಿಗಿಂದು ತುಂಬಾ ನೋವಾಗಿತ್ತು. ಅವಮಾನವಾಗಿತ್ತು. ಕಣ್ಣಂಚು ಒದ್ದೆಯಾಗುತ್ತಿದ್ದನ್ನು ಕರವಸ್ತ್ರದಿಂದ ಒರೆಸಿಕೊಂಡಳು ಜನನಿ. ಚಿದಂಬರಂ ಅವರು ಮನೆಗೆ ಬಂದ ಸೊಸೆಯನ್ನು ಆದರದಿಂದ ಸ್ವಾಗತಿಸಿ ಬರಮಾಡಿಕೊಂಡಿದ್ದರು. ಸೊಸೆಯನ್ನು ತಮ್ಮ ರೂಮಿಗೆ ಬರಮಾಡಿಕೊಂಡು, ಇತ್ತೀಚೆಗೆ ಯಾಕೋ ನನಗೆ ಮನಸ್ಸಿಗೆ ಸಮಾಧಾನವೇ ಇಲ್ಲ. ನಾನು ನನ್ನ ಮಗನ ಫ್ಯಾಮಿಲಿಗೆ ಮೋಸ ಮಾಡಿದ್ದೀನಿ ಅಂತ ನನ್ನ ಮನಸ್ಸಿಗೆ ಚುಚ್ತಾ ಇದೆ. ನಾನು ತುಂಬಾ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನೀನು ನನ್ನ ನಿರ್ಧಾರವನ್ನು ಗೌರವಿಸುತ್ತೀಯಾ ಅಂತ ಅಂದ್ಕೊಂಡಿದ್ದೀನಿ. ಸೊಸೆಯ ಬಳಿ ತಮ್ಮ ಮನಬಿಚ್ಚಿ ಮಾತಾಡಿದ್ದರು ಚಿದಂಬರಂ. ನೀವು ನಿರ್ಧಾರ ಮಾಡಿದ್ದೀರಿ ಅಂದ್ರೆ ತುಂಬಾ ಯೋಚನೆ ಮಾಡಿ ಮಾಡಿರ್ತೀರಿ ಮಾವ. ಖಂಡಿತ ನಿಮ್ಮ ಮಾತನ್ನು ನಾನು ಗೌರವಿಸುತ್ತೀನಿ. ಈಗಾಗಲೇ ತುಂಬಾ ನೊಂದುಕೊಂಡಿರುವ ಮಾವನಿಗೆ ಮತ್ತೂ ನೋವು ಕೊಡುವ ಮನಸ್ಸಿಲ್ಲ ಸಿರಿಗೆ. ಸಿರಿ, ನಿಂಗೆ ನಮ್ಮ ಶಾಶ್ವತೀನ ಕಂಡ್ರೆ ಏನನ್ಸುತ್ತೆ? ಶಾಶ್ವತಿಯ ಮುಖ ಅವರ ಕಣ್ಣ ಮುಂದೆ ಬಂತು. ನೋಡೋಕೆ ಲಕ್ಷಣವಾಗಿದ್ದಾಳೆ. ಅಣ್ಣ ಅತ್ತಿಗೆ ಅವಳನ್ನ ತುಂಬಾ ಮುದ್ದಾಗಿ ಬೆಳೆಸಿದ್ದಾರೆ. ಯಾಕ್ಮಾವ ಈಗ ಈ ಪ್ರಶ್ನೆ? ಕೇಳಿದರು ಸಿರಿ. ಜ್ಯೇಷ್ಠನಿಗೆ ಇಪ್ಪತ್ತೇಳನೇ ವರ್ಷ ಅಲ್ವಾ? ಮದುವೆ ಮಾಡುವ ಯೋಚನೆ ಅಭಿಪ್ರಾಯ ಏನಾದ್ರೂ ಇದೆಯಾ? ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ಶಾಶ್ವತಿ ಮತ್ತು ಜ್ಯೇಷ್ಠನ ಮದುವೆ ಮಾಡಿದ್ರೆ ನಾನು ನಿಮ್ಗೆ ನ್ಯಾಯ ಒದಗಿಸಿದಂಗಾಗುತ್ತೆ ಅನ್ಸುತ್ತೆ. ಸಿರಿಯವರಿಗೆ ಈಗ ಅರ್ಥವಾಗಿತ್ತು. ಇಷ್ಟು ದಿನ ವ್ಯವಹಾರ ನೋಡಿಕೊಳ್ಳುತ್ತಿದ್ದ ದೊಡ್ಡ ಅತ್ತಿಗೆ ಫ್ಯಾಮಿಲಿಯಿಂದ ಆಸ್ತಿ ಭಾಗ ಮಾಡಬೇಕೆಂದು ಹೇಳಲು ಮಾವನವರಿಗೆ ಸಾಧ್ಯವಾಗುತ್ತಿಲ್ಲ. ಅದಕ್ಕಾಗಿ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಎಂದು ಮನವರಿಕೆಯಾಗಿತ್ತು. ಮೊದಲೇ ಗೊತ್ತಿರುವ ಹುಡುಗಿಯಾದ್ದರಿಂದ ಅವರಿಗೂ ಮಾವನ ನಿರ್ಧಾರವನ್ನು ನಿರಾಕರಿಸುವ ಮನಸ್ಸಾಗಲಿಲ್ಲ. ತಮ್ಮ ಮದುವೆ ವಿಚಾರದಲ್ಲಿ ಮಾವನಿಗೆ ಅಸಮಾಧಾನವಾಗಿತ್ತು. ಮಗನ ಮದುವೆ ವಿಚಾರದಲ್ಲಾದರೂ ಸಮಾಧಾನ ಸಿಗಲಿ ಎಂದು ಮಾವನ ಮಾತಿಗೆ ಒಪ್ಪಿದರು ಸಿರಿ. ಜ್ಯೇಷ್ಠನಿಗೆ ಈ ವಿಚಾರವನ್ನು ಇನ್ನೂ ತಿಳಿಸಬೇಕಾಗಿತ್ತಷ್ಟೆ. ಇತ್ತ ಕೌಸ್ತುಭ್ ಸುಧೀರ್ ಅವರ ಚಲನವಲನಗಳ ಮೇಲೆ ಕಣ್ಣಿಟ್ಟಿದ್ದ. ಸುಧೀರ್ ಅವರಿಗೆ ಸೋಮವಾರದವರೆಗೆ ಕಾಯುವ ವ್ಯವಧಾನವಿರಲಿಲ್ಲ. ಅವರು ಅಂದು ಸಂಜೆಯೇ ಮೆಹ್ತಾ ಅವರನ್ನು ಮೀಟ್ ಮಾಡಿದ್ದು ಕೌಸ್ತುಭ ಮೂಲಕ ಜ್ಯೇಷ್ಠನಿಗೆ ಮಾಹಿತಿ ಸಿಕ್ಕಿತ್ತು. ಸುಧೀರ್ ಅವರು ದುಡ್ಡಿನ ಆಸೆಗೆ ಜ್ಯೇಷ್ಠನ ಬಳಿ ಪಡೆದಿದ್ದ ಫಾರ್ಮುಲಾವನ್ನು ಜೈ ಮೆಹ್ತಾ ಅವರಿಗೆ ಕೊಟ್ಟಿದ್ದರು. ಅಂದರೆ ಜನನಿ ಹೇಳಿದ್ದೆಲ್ಲವೂ ಸತ್ಯ ಎಂದಾಯಿತು. ಇಷ್ಟು ವರ್ಷ ತಮ್ಮ ಕಂಪನಿಯಲ್ಲಿ ಕೆಲಸ ಮಾಡಿದವರು ಉಂಡ ಮನೆಗೆ ಎರಡು ಬಗೆದರಲ್ಲ. ಈ ನೋವು ಮಾತ್ರ ಜ್ಯೇಷ್ಠನಿಗೆ ತುಂಬಾ ಕಾಡಿತ್ತು. ಅವನಿಗೆ ಈಗ ಜನನಿಯ ಮೇಲೆ ಅಭಿಮಾನ ಮೂಡಿತು. ಆ ಹುಡುಗಿಯ ಧೈರ್ಯ ನಿಜವಾಗಲೂ ಮೆಚ್ಚಬೇಕು. ಈ ವಿಷಯ ತಾನು ತಿಳಿಸಿದ್ದು ಎಂದು ಗೊತ್ತಾಗಿ ತನಗೆ ಏನಾದರೂ ತೊಂದರೆಯಾದರೆ? ಆ ಬಗ್ಗೆ ಯೋಚಿಸಲೇ ಇಲ್ಲ ಜನನಿ. ಅವಳ ಪ್ರೊಬೆಷನಲ್ ಪೀರಿಯಡ್ ಮುಗಿದ ತಕ್ಷಣವೇ ಅವಳ ಕೆಲಸವನ್ನು ಪರ್ಮನೆಂಟ್ ಮಾಡಬೇಕು ಎಂದು ಮನದಲ್ಲಿ ನಿರ್ಧಾರ ಮಾಡಿಕೊಂಡ ಜ್ಯೇಷ್ಠ.
ಅಂದು ಸಂಜೆ ಕೆಲಸ ಮುಗಿಸಿಕೊಂಡು ಜನನಿ ಮನೇಗೆ ಹೊರಟಿದ್ದಳು. ಅವಳು ಬಸ್ಸಿಗೆಂದು ನಡೆದುಕೊಂಡು ಹೋಗುವಾಗ ಅವಳ ಪಕ್ಕದಲ್ಲಿ ಕಾರೊಂದು ಬಂದು ನಿಂತಿತು. ಅವಳಿಗೆ ಕಾರಿನಲ್ಲಿ ಬರುವ ಯಾವ ಬಂಧುಮಿತ್ರರೂ ಇರಲಿಲ್ಲವಲ್ಲ. ಅವಳು ಮುಂದಕ್ಕೆ ಹೊರಟಿದ್ದಳು. ಮೇಡಂ, ಒಂದೈದು ನಿಮಿಷ ನಿಮ್ಮತ್ರ ಪರ್ಸನಲ್ ಆಗಿ ಮಾತಾಡ್ಬೇಕಾಗಿತ್ತು, ಬನ್ನಿ ಪ್ಲೀಸ್. ಆಗಲೇ ಅವಳು ತಿರುಗಿ ನೋಡಿದ್ದು. ಜ್ಯೇಷ್ಠ ಅವಳನ್ನು ಕರೆಯುತ್ತಿದ್ದ. ಅವನು ಕಾರಿನ ಡೋರ್ ಓಪನ್ ಮಾಡಿ ಅವಳನ್ನು ಆಹ್ವಾನಿಸಿದ್ದ. ಬಾಸ್ ಕರೆದಾಗ ಇಲ್ಲವೆಂದು ಹೇಳಲು ಸಾಧ್ಯವಾಗದೆ ಅವಳು ಕಾರನ್ನೇರಿದ್ದಳು. Sorry for disturbing you. ನಿಮಗೆ ತೊಂದರೆ ಕೊಡುತ್ತಿರುವುದಕ್ಕಾಗಿ ಕ್ಷಮೆಯಿರಲಿ. ಈ ವಿಚಾರವನ್ನು ಆಫೀಸಲ್ಲಿ ಮಾತಾಡೋಕಾಗಲ್ಲ ಅದಕ್ಕಾಗಿ. ಒಂದರ್ಧ ಗಂಟೆ ನಾನು ನಿಮ್ಮ ಹತ್ತಿರ ಮಾತಾಡ್ಬೇಕಾಗಿತ್ತು. ನೀವು ನನ್ಜೊತೆ ಬಂದ್ರೆ ಸಾಕು. ಕಾರು ಮುಂದಕ್ಕೆ ಸಾಗಿತ್ತು. ಜನನಿಗೆ ನಿಜವಾಗಿಯೂ ತುಂಬಾ ಆಶ್ಚರ್ಯವಾಗಿತ್ತು. ತನ್ನನ್ನು ಏಕೆ ಕರೆಯುತ್ತಿದ್ದಾನೆ ಎಂದು ಅರ್ಥವಾಗಲಿಲ್ಲ. ಒಂದು ಹೋಟೆಲ್ನ ಬಳಿ ಕಾರು ಪಾರ್ಕ್ ಮಾಡಿದ್ದ. ಪ್ರಶ್ನಾರ್ಥಕವಾಗಿ ಅವನ ಮುಖವನ್ನೇ ನೋಡಿದಳು ಜನನಿ. ಬನ್ನಿ ಮೇಡಂ, ಕಾಫಿ ಕುಡೀತಾ ಮಾತಾಡ್ಬಹುದಲ್ಲ. ಅವನು ಅವಳನ್ನು ಆಹ್ವಾನಿಸಿದ್ದ. ಸರ್, ನನಗೇನೂ ಬೇಡ. ಮನೇಲಿ ಅಮ್ಮ ಕಾಯ್ತಾ ಇರ್ತಾರೆ. ಏನ್ ಹೇಳೋದಿದ್ಯೋ ಅದನ್ನ ಇಲ್ಲೇ ಹೇಳ್ಬಿಡಿ. ಆಮೇಲೆ ನಾನು ಮನೇಗೆ ಹೋಗ್ತೀನಿ. ಅವನು ಅವಳನ್ನು ಬಲವಂತ ಮಾಡಲಿಲ್ಲ. ಹಾಗಾದ್ರೆ ಇಲ್ಲಿಗೆ ಕಾಫಿ ತಿಂಡಿ ತರಿಸಿದ್ರೆ ನಿಮ್ಮ ಅಭ್ಯಂತರ ಏನೂ ಇಲ್ಲ ತಾನೆ ಎಂದು ಹೇಳುತ್ತಾ ಅಲ್ಲಿಗೆ ವೇಯ್ಟರನ್ನು ಕರೆದು ಕಾಫಿ ತಿಂಡಿಗೆ ಆರ್ಡರ್ ಮಾಡಿದ ಜ್ಯೇಷ್ಠ. ಮೊದಲ ಬಾರಿಗೆ ಜನನಿ ಪರ ಪುರುಷನೊಬ್ಬನೊಂದಿಗೆ ಕಾರಿನಲ್ಲಿ ಪ್ರಯಾಣಿಸುತ್ತಿರುವುದು ಮಾತ್ರವಲ್ಲ ಹೋಟೆಲ್ಗೆ ಬಂದಿರುವುದು. ಅವಳಿಗೆ ತುಂಬಾ ಸಂಕೋಚವಾಗುತ್ತಿತ್ತು. ಜ್ಯೇಷ್ಠ ಮಾತಿಗಾರಂಭಿಸಿದ. ಅವನು ಥಟ್ಟನೆ ಅವಳ ಕೈಹಿಡಿದು ಕ್ಷಮೆಯಾಚಿಸಿದ್ದ. ಮೇಡಂ, ಮೊದಲು ನಾನು ನಿಮ್ಮ ಕ್ಷಮೆ ಕೇಳ್ತಾ ಇದ್ದೀನಿ. I am really sorry. ನೀವು ಆವತ್ತು ನನ್ನತ್ರ ಹೇಳಿದ್ದ ವಿಷಯ ಸತ್ಯ ಆಗಿತ್ತು. ಮತ್ತೆ ನೀವೇ ಆವತ್ತು ಹೇಳಿದ್ರಲ್ಲ ನಾನು ನಾಟಕ ಕಂಪನಿಯವನು ಅಂತ. ನೀವು ಹೇಳಿರುವ ವಿಷಯ ಸತ್ಯ ಹೌದೋ ಅಲ್ವೋ ಅಂತ ತಿಳಿಯುವುದಕ್ಕೋಸ್ಕರ ನಾನು ಒಂದು ನಾಟಕ ಮಾಡಿದೆ. ಅದಕ್ಕಾಗಿ ಫೇಕ್ ಫಾರ್ಮುಲಾ ಕೊಟ್ಟಿದ್ದೆ. ಅದನ್ನ ಸುಧೀರ್ ಅಂಕಲ್ ಜೈ ಮೆಹ್ತಾ ಅವರಿಗೆ ಕೊಡುವುದನ್ನು ನಮ್ಮ ಕಡೆಯವರು ನೋಡಿದ್ದಾರೆ. ನೀವು ನಂಗೆ ಈ ವಿಷಯ ಇನ್ಫಾರ್ಮ್ ಮಾಡಿದ್ದಕ್ಕಾಗಿ thank you so much madam. ನಿಮ್ಮಿಂದಾಗಿ ನನಗೆ ತುಂಬಾ ಸಹಾಯ ಆಯಿತು ಮೇಡಂ. ಆವತ್ತು ನಾನು ನಿಮ್ಮ ಮನಸ್ಸು ನೋಯಿಸಿದ್ದಕ್ಕಾಗಿ ಒನ್ಸ್ ಅಗೇನ್ ಸಾರಿ. ಅವನು ತನ್ನ ಬಳಿ ಕ್ಷಮೆ ಯಾಚಿಸಬಹುದು ಎಂದು ಅವಳು ಕನಸಲ್ಲೂ ಊಹಿಸಿರಲಿಲ್ಲ. ಮೊದಲ ಬಾರಿ ಪುರುಷ ಸ್ಪರ್ಶದಿಂದಾಗಿ ಅವಳ ದೇಹ ನವಿರಾಗಿ ಕಂಪಿಸುತ್ತಿತ್ತು. ಅವನ ಒರಟು ಹಸ್ತದೊಳಗಿತ್ತು ಅವಳ ಮೃದುವಾದ ಹಸ್ತ. ಅವಳ ಮೈಯ ನವಿರಾದ ಕಂಪನದ ಅರಿವು ಅವನಿಗೂ ಆಯಿತು. ಒಮ್ಮೆಗೇ ಅವಳ ಮೈ ಬಿಸಿ ಏರಿತ್ತು. ಅವಳ ದಂತವರ್ಣದ ಮುಖ ರಕ್ತವರ್ಣಕ್ಕೆ ತಿರುಗಿತ್ತು. ಅವನ ಇಂದಿನ ವರ್ತನೆ ಅವಳಿಗೆ ತೀರಾ ಅನಿರೀಕ್ಷಿತವಾಗಿತ್ತು. ಅವನ ಕಣ್ಣಲ್ಲಿದ್ದ ನೋವಿನ ಎಳೆಯನ್ನು ಗುರುತಿಸಿದಳು ಜನನಿ. ಅಂದಿನ ಅವನ ವರ್ತನೆಗೆ ಅವನು ಪಶ್ಚಾತ್ತಾಪ ಪಡುತ್ತಿದ್ದಾನೆ ಎಂದು ಅರಿವಾಯಿತು ಅವಳಿಗೆ. ನಾನು ನನ್ನ ಕರ್ತವ್ಯ ಮಾಡಿರುವುದಷ್ಟೇ. I am also sorry sir. ಆವತ್ತು ನಾನು ನಿಮ್ಮ ಬಗ್ಗೆ ಹಾಗೆಲ್ಲ ಮಾತಾಡ್ಬಾರ್ದಾಗಿತ್ತು. ಅದಕ್ಕೆ ನೀವ್ಯಾಕೆ ಸಾರಿ ಕೇಳ್ತೀರಾ? ನೀವು ಇದ್ದದ್ದನ್ನೇ ಹೇಳಿದ್ದು.
ನಾನು ನಾಟಕ ಮಾಡ್ತಾ ಇದ್ದೀನಿ ಅಂತ ಸುಧೀರ್ ಅಂಕಲ್ಗೆ ಗೊತ್ತೇ ಆಗ್ಲಿಲ್ಲ. ನೀವು ಹೇಳಿದಂಗೆ ನಂಗೆ ರಾಷ್ಟ್ರ ಪ್ರಶಸ್ತಿ ಏನು, ಆಸ್ಕರ್ ಅವಾರ್ಡೇ ಸಿಗ್ಬಹುದು ಅನ್ನಿಸ್ತಾ ಇದೆ. ಈ ಕಂಪೆನಿ ಕೆಲಸ ಬಿಟ್ಟು ಫಿಲ್ಮ್ ಇಂಡಸ್ಟ್ರಿಗೆ ಹೋಗುವುದಾ ಅಂತ ನೋಡ್ತಾ ಇದ್ದೀನಿ ಬೇಕೆಂದೇ ಅವಳನ್ನು ಛೇಡಿಸಿದ ಜ್ಯೇಷ್ಠ. ಅವನು ಬೇಕೆಂದೇ ತನ್ನನ್ನು ಛೇಡಿಸುತ್ತಿದ್ದಾನೆ ಎಂದು ಅರಿವಾಗಿ ಅವಳ ಮುಖ ಕೆಂಪಾಯಿತು. ಅಷ್ಟರಲ್ಲಿ ಕಾಫಿ ತಿಂಡಿ ಬಂದಿತ್ತು. ನಿಮಗೆ ಲೇಟಾಯ್ತೇನೋ, ನಿಮ್ಮ ಮನೆ ದಾರಿ ಹೇಳಿ ನಾನು ಮನೆಗೆ ಡ್ರಾಪ್ ಮಾಡ್ತೀನಿ ತಿಂಡಿ ತಿಂದಾದ ಬಳಿಕ ಹೇಳಿದ ಜ್ಯೇಷ್ಠ. ಏನೂ ಬೇಡ ಸರ್, ಬಸ್ ಸ್ಟಾಪ್ ಹತ್ತಿರ ಬಿಟ್ರೆ ಸಾಕು, ನಾನು ಬಸ್ಸಲ್ಲಿ ಹೋಗ್ತೀನಿ. ಆದರೆ ಅವನು ಕೇಳಲಿಲ್ಲ. ಅವಳನ್ನು ಅವಳ ಮನೆಯ ಸಮೀಪ ಡ್ರಾಪ್ ಮಾಡಿ ಅಲ್ಲಿಂದ ಹೊರಟ. ಅವಳ ಮನೆಯನ್ನು ಹೊರಗಿನಿಂದ ನೋಡುತ್ತಲೇ ಅವನಿಗೆ ಅವಳ ಕಷ್ಟದ ಅರಿವಾಗಿತ್ತು. ತುಂಬಾ ಬಡತನವಿದೆ ಈ ಹುಡುಗಿಗೆ. ಅದಕ್ಕಾಗಿ ಅವಳು ಅಂದು ತಾನು ಯಾವುದೇ ಕಾರಣಕ್ಕೂ ನಷ್ಟ ಭರಿಸುವುದಿಲ್ಲ ಎಂದು ಹಠ ಹಿಡಿದು ಕುಳಿತಿದ್ದಳು. ಅವನ ಮನಸ್ಸಿಗೆ ಅವಳ ಸ್ಯಾಲರಿಯಿಂದ ನಷ್ಟದ ಹಣವನ್ನು ಪಡೆದಿದ್ದು ತಪ್ಪು ಎಂದು ಹೇಳುತ್ತಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.